ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ಕುಂಬಳಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಆರೋಗ್ಯಕರವಾದ ಪಲ್ಯ ಇದು. ನಾನಿಲ್ಲಿ ಯಾವ ಕುಂಬಳಕಾಯಿ ಬಳಸಿನ ಅಂತೇಳಿ ನಿಮಗೆ ತೋರಿಸ್ತೀನಿ ನೋಡಿರಿ. ದೊಡ್ಡದು ಹಸಿರು ಕಲರ್ದು ಬರ್ತೈತಲ್ಲ, ಅದ್ರೊಳಗಿನ ಜಸ್ಟ್ ನಾವು ಒಂದು ಸ್ಲೈಸ್ ತೊಗೊಂಡು ಬಂದಿದ್ದೆ ಮಾರ್ಕೆಟ್ದಾಗಿಂದ. ಆ ಕುಂಬಳಕಾಯಿ ಪಲ್ಯ ರೆಸಿಪಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾವುದೇ ರೆಸಿಪಿ ನೋಡೋಕೆ ಇಷ್ಟಪಡ್ತೀರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ನೋಡ್ರಿಲ್ಲೇ ದೊಡ್ಡದು ಕುಂಬಳಕಾಯಿ ಏನೈತಲ್ಲ, ಈ ರೀತಿ ನಾನು ಸೊಟ್ಟಿ ತೆಗೆದು ಸಣ್ಣಗೆ ಈ ನಮ್ನಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ಸೈಜ್ ಕಟ್ ಯಾವ ರೀತಿ ಬೇಕಲ್ಲ ನೀವು ಆ ಶೇಪ್ನಾಗ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಪಲ್ಯ ಭಾಳ ಜಟ್ಪಟ್ ಆಕೈತ್ರಿ, ಆಮೇಲೆ ಫಾಸ್ಟ್ ಆಗುವಂಥ ಪಲ್ಯ, ಆಮೇಲೆ ಅಷ್ಟು ರುಚಿ ಕೊಡ್ತೈತಿ. ಇದನ್ನು ನೀವು ಅನ್ನದ ಜೊತೆನೂ ತಿನ್ಬೋದು, ಚಪಾತಿ, ರೊಟ್ಟಿ ಎದ್ರ ಜೊತೆನೂ ಇದು ಬೆಸ್ಟ್ ಕಾಂಬಿನೇಷನ್. ನಾನಿಲ್ಲೇ ಜಾಸ್ತಿ ಏನೂ ಐಟಮ್ ಬಳಸ್ಕೊಂಡಿಲ್ಲ. ಎಣ್ಣೆ ಹಾಕೀನಿ, ಒಂದು ಸ್ವಲ್ಪ ಸಾಸ್ವೆ ಹಾಕೀನಿ, ಹಸಿ ಮೆಣ್ಸಿನ್ಕಾಯಿ ಉದ್ದುದಕ್ಕೆ ಕಟ್ ಮಾಡಿ ಹಾಕೀನಿ, ಆಮೇಲೆ ಕರಿಬೇವು ಹಾಕೀನಿ, ಸ್ವಲ್ಪ ಇಂಗು ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ, ಆಮೇಲೆ ಅರಶಿನ ಹಾಕೀನಿ. ಇಷ್ಟ ಒಗ್ಗರಣೆಗೆ ಸಾಕು. ನೀವು ಬೇಕಂದ್ರೆ ಒಣ ಮೆಣಸಿನ್ಕಾಯಿನೂ ಇದಕ್ಕೆ ಬಳಸ್ಕೋಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಬಳಸ್ಕೊಂಡಿನಿ. ಇಷ್ಟು ಒಗ್ಗರಣೆ ರೆಡಿ ಮಾಡಿ ಈ ಒಗ್ಗರಣೆ ಒಳಗೆ ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಕುಂಬಳಕಾಯಿನ ಆ್ಯಡ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ನೀರು ಹಾಕಲ್ದನ ಎಣ್ಣೆ ಒಳಗನ ತಾಳಸಿದ್ರೆ ನಮ್ಮದು ಕುಂಬಳಕಾಯಿ ಪಲ್ಯ ರೆಡಿ ಆಗ್ತೈತಿ. ಸ್ನೇಹಿತರೆ, ಇದು ಬ್ಲಡ್ ಪ್ರೆಷರ್ಗೆ, ಡಯಾಬಿಟೀಸ್ಗೆ, ಆಮೇಲೆ ಡೈಜೆಷನ್ ಪ್ರಾಬ್ಲಮ್ ಇತ್ತಂದ್ರೆ, ಆಮೇಲೆ ಲೋವರ್ ಬ್ಲಡ್ ಪ್ರೆಷರ್ಗೆ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಉಪಯೋಗಕಾರಿ ಪಲ್ಯ ಇದು. ಒಂದು ಸತಿ ಈ ಪಲ್ಯ ನೀವು ಈ ರೀತಿ ಮಾಡಿ ನೋಡ್ರಿ, ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಮ್ಯಾಲೆ ನಾನು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೀನಿ. ಆಮೇಲೆ ಇದಕ್ಕೆ ಭಾಳಷ್ಟು ಫ್ರೆಶ್ ಕೊಬ್ಬರಿ ಇತ್ತಂದ್ರೆ ಹಾಕಿದ್ರೆ ಚಲೋ ರೀ. ನಾನು ಒಣ ಕೊಬ್ಬರಿ ಇತ್ತು, ಒಣ ಕೊಬ್ಬರಿ ಹಾಕೀನಿ. ಆಮೇಲೆ ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ, ಹುಳಿ ಬರಲಿ ಅಂಥೇಳಿ ಒಂದು ಅರ್ಧ ನಿಂಬೆಹಣ್ಣು ಹಾಕೀನಿ. ಇಷ್ಟು ಮಾಡಿದ್ರೆ ಸಾಕ್ರಿ, ಐದೇ ನಿಮಿಷನಾಗ ಪಲ್ಯ ರೆಡಿ ಆಕೈತಿ. ಇದು ಭಾಳೊತ್ತು ಕುದಿಯಾಕು ಹತ್ತಂಗಿಲ್ಲ. ನಿಮಗೆ ನೋಡಾಕ ಕುಂಬಳಕಾಯಿ ಭಾಳ ಬಿರುಸಿರ್ತೈತಿ, ಬಟ್ ಎಷ್ಟು ಅದು ಬಿರುಸಿರ್ತೈತಲ್ಲ ಅಷ್ಟು ಒಳಗಿಂದ ಸಾಫ್ಟಾಗಿ ಜಲ್ದಿ ಬೇಯ್ತೈತಿ. ನಾವು ಇದನ್ನು ಅನ್ನ ಜೊತೆ ಜೊತೆಗೆ ಇವತ್ತು ಟೇಸ್ಟ್ ಮಾಡಿದ್ವಿ, ಆಮೇಲೆ ಸಜ್ಜಿ ರೊಟ್ಟಿ ಜೊತೆನೂ ಟೇಸ್ಟ್ ಮಾಡಿದ್ವಿ. ನೀವು ಈ ಪಲ್ಯ ಮಾಡಿ ನೋಡ್ತೀರಂತ ಹೇಳಿ ಅನ್ಕೋತೀನಿ. ಮಾಡಿ ನೋಡಿ, ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಸ್ನೇಹಿತರೆ. ಧನ್ಯವಾದಗಳು.